Hi friends, welcome to my YouTube channel. ನಾನು ನಿಮ್ಮ ಶ್ವೇತಾ. ಇವತ್ತು ನಾನು ಸುಮಂಗಲಿಗೆ ಬಂದಿದ್ದೀನಿ ಫ್ರೆಂಡ್ಸ್. ಇದು ಇರೋದು ಶಾಪು Chickpet ಯಲ್ಲಿ ಇರೋದು ಫ್ರೆಂಡ್ಸ್. ಇದು ಬೆಂಗಳೂರು Chickpet ಯಲ್ಲಿ ಇರೋದು. ಇಲ್ಲಿ ಹ್ಯೂಜ್ ಕಲೆಕ್ಷನ್ಸ್ ಇರುತ್ತೆ ಫ್ರೆಂಡ್ಸ್. ನಿಜವಾಗ್ಲೂ ತುಂಬಾನೇ ಚೆನ್ನಾಗಿದೆ. ಆ, ಮತ್ತೆ ಕಡಿಮೆ ಬೆಲೆಯಲ್ಲೂ ಕೊಡ್ತಾರೆ ಫ್ರೆಂಡ್ಸ್. ನೋಡಿ, ಅವರೇ ಮಾತಾಡ್ತಾರೆ.
ನಮ್ ನಮಸ್ಕಾರ, ನಮ್ಮದು ಕಂಚಿಕೋಕ್ ಸುಮಂಗಲಿ ಸಿಲ್ಕ್ ಅಂತ ಕಲಮಂದಿರ್ ಆಪೋಸಿಟ್ ರೋಡಲ್ಲಿದೆ. ನಮ್ಮದು ಹೋಲ್ಸೇಲ್ ಅಂಗಡಿ.
ಹಾ
ನೋಡಿ, ನಮ್ದು ಇದು ಬಂದು ನಿಮಗೆ
ಹಾ
ಎಲ್ಲ ಒಳ್ಳೊಳ್ಳೆ ಕಲೆಕ್ಷನ್ಸ್ ಇದೆ, ಒಳ್ಳೊಳ್ಳೆ ಸ್ಯಾರೀಸ್ ಇದೆ ಮೇಡಮ್.
ಹಾ
ಇದು ಬಂದು ನಿಮಗೆ two thousand five hundred rupees ಬರುತ್ತೆ.
Two thousand five hundred.
Yes madam.
ಹಾ, ರಿಚ್ ಆಗಿದೆ ಇದು.
ಹಾಂ ಮೇಡಮ್, ನೋಡಿ ರಿಚ್ ಪಲ್ಲು ಇದೆ, ಸ್ಯಾರೀಸ್ ಮತ್ತು ಕಲರ್ ನೋಡಿ.
ಹಾ
ಇದು ನೋಡಿ ಕಾಂಬಿನೇಷನ್ಸ್ ಹೇಗಿದೆ ನೋಡಿ ಮೇಡಮ್. ಈ ಥರ ಕಾಂಬಿನೇಷನ್ಸ್ ಸಿಗಲ್ಲ
ಹಾ ಇದೆಲ್ಲ ಸ್ಟಾರ್ಟಿಂಗ್ ಪ್ರೈಸ್ ಎಷ್ಟು ಸರ್ ಇದು?
ಮೇಡಮ್. ನಮ್ಮದು ಬಂದು two thousand five hundred madam.
Starting two thousand five hundred.
ಹಾಂ ಮೇಡಮ್, ನಮ್ಮ ಹತ್ರ ಇನ್ನೂ ಕಮ್ಮಿದು ಸಿಗುತ್ತೆ.
ಹಾ ಹಾ ಪ್ರೀಮಿಯರ್ ಕ್ವಾಲಿಟಿ ಇದು.
ಇದೆಲ್ಲ ನಿಮಗೆ ಟೂ ತೌಸಂಡ್. ಹಾಂ ಮೇಡಮ್, ಕ್ವಾಲಿಟಿ ಮಾತ್ರ ತುಂಬ ಚೆನ್ನಾಗಿದೆ, ಕಾಂಟ್ರಾಸ್ಟ್ ಇದೆ ನೋಡಿ.
ಹಾ
ಇದು ರೆಡ್ಡಿಗೆ ಆಲ್ಮೋಸ್ಟ್ ಎಲ್ಲರೂ ಕೇಳ್ತಾರೆ ಗ್ರೀನ್ ಕಾಂಟ್ರಾಸ್ಟ್ ಬೇಕು ಬೇಕು ಅಂತ.
ಹಾ
ನೋಡಿ, ಇದು ರೆಡ್ಡಿಗೆ ಗ್ರೀನ್ ಕಾಂಟ್ರಾಸ್ಟ್ ಬಂದಿದೆ, ನಮ್ಮ ಹತ್ರ ಇದೆ ಮೇಡಮ್.
ರಿಚ್ ಆಗಿದೆ ಇದು.
ನೋಡಿ, ರಿಚ್ ಕಲರು, ರಿಚ್ ಕಾಂಬಿನೇಷನ್ಸ್, ಈ ಥರ ಕಾಂಬಿನೇಷನ್ಸ್ ರೇರ್ ಮೇಡಮ್ ಸಿಗೋದು.
ಹ್ಮ್ ಹ್ಮ್
ನೋಡಿ, ಇದಾದ್ಮೇಲೆ ನೆಕ್ಸ್ಟ್ ನಿಮಗೆ ಈ ಥರ ಕಾಂಟ್ರಾಸ್ಟ್ ನೋಡಿ, ನೆಕ್ಸ್ಟ್ ರೇಂಜ್ ಇದು. ಕ್ವಾಲಿಟಿ ಇದಕ್ಕಿಂತ ಒಂದು ಸ್ವಲ್ಪ ಹೈಯರ್ ಕ್ವಾಲಿಟಿ ಇರುತ್ತೆ ಮೇಡಮ್.
ಹ್ಮ್ ಓಕೆ,
ನೋಡಿ, ಇದು ಬಂದು ನಿಮ್ಗೆ ಟೂ ಹಂಡ್ರೆಡ್ ರುಪೀಸ್ ಬರುತ್ತೆ ಇದು.
ಯಾವ್ದು ಇದು?
ನೋಡಿ, ಇದು ಏನಂತ ಹೇಳಿದ್ರೆ ನಿಮಗೆ ಅಟ್ಯಾಚ್ ಬರುತ್ತೆ ಮೇಡಮ್, ಬಾರ್ಡ್ರಲ್ಲಿ ಅಟ್ಯಾಚ್ ಬರುತ್ತೆ.
ಹಾ,
ಅದರಿಂದ ನಿಮಗೆ ಪ್ರೈಸ್ ಒಂದು ಸ್ವಲ್ಪ ಪ್ಲಸಸ್ ಬರುತ್ತೆ.
ಇದು ಇದೆಲ್ಲ starting two thousand five hundred full.
ಹಾಂ ಮೇಡಮ್, ಹಾಂ ಟೂ ತೌಸಂಡ್ ಫೈವ್ ಹಂಡ್ರೆಡ್ ಇಂದ ನಿಮಗೆ ತ್ರೀ ಟೂ ಗಂಟ ಬರುತ್ತೆ ಮೇಡಮ್.
Three two ಅಂತ ಬರುತ್ತೆ.
ಹಾಂ ಮೇಡಮ್,
ಓಕೆ, ಇದು ಫುಲ್ ರಿಚ್ ಆಗಿದೆ ಇದು.
ರಿಚ್ ಆಗಿದೆ ನೋಡಿ. ಇದೆಲ್ಲ ನಿಮಗೆ ಬೇರೆ ಕಡೆ ಆದ್ರೆ ನಿಮಗೆ four thousand four thousand five ಹಂಡ್ರೆಡ್ಗೆಲ್ಲ ಮಾರ್ತಾರೆ. ನಮ್ಮ ಹತ್ರ ಎಲ್ಲ ತ್ರೀ ತೌಸಂಡ್ ಫೈವ್ ಹಂಡ್ರೆಡ್ ಬರುತ್ತೆ ಮೇಡಮ್.
ಹಾ ಹೌದು, ಇದು ತ್ರೀ ತೌಸಂಡ್ ಫೈವ್ ಹಂಡ್ರೆಡ್ ಇದು.
ಹಾಂ, three thousand five hundred.
Okay,
Combination ಎಲ್ಲ ನಿಮಗೆ ಆನ್ಲೈನ್ ತರ ಕಾಂಬಿನೇಷನ್ಸ್ ಸಿಗುತ್ತೆ ನಮ್ಮ ಹತ್ರ.
ಹಾ, ಇದು ಆನ್ಲೈನ್ ಸರ್ವಿಸ್ ಇದೆಯಾ ಸರ್ ಇಲ್ಲಿ?
ದಿನ. ಹಾಂ ಮೇಡಮ್, ಆನ್ಲೈನ್ ಸರ್ವಿಸು ಇದೆ ಮೇಡಮ್. ಅಂದ್ರೆ ನಿಮಗೆ ಸಂಡೇ ಮತ್ತು ಸಾಟರ್ಡೆ ಇರಲ್ಲ ಇರಲ್ಲ ಮಿಕ್ಕಿದ್ದ ದಿನ ಬೇಕಾದ್ರೆ ನಿಮಗೆ ಆನ್ಲೈನ್ ಕಾಂಬಿನೇಷನ್ಸ್ ಮತ್ತೆ ಆನ್ಲೈನ್ ಕೊಡ್ತೀನಿ ನಾನು.
ಇಲ್ಲಿ ಸಂಡೇ ಸ್ಯಾಟರ್ಡೆ ಇರಲ್ಲ. ಹಾ ಓಕೆ ಓಕೆ ಓಕೆ
ಯಾಕಂದ್ರೆ ನಮಗೆ ಅವತ್ತು ರಶ್ ಜಾಸ್ತಿ ಇರುತ್ತೆ, ಅದರಿಂದ ಅವ ನಾವು ಅಟೆಂಡ್ ಮಾಡೋಕ್ಕಾಗಲ್ಲ.
ಹಾ
ಅವ ನಿಮಗೂ ಬೇಜಾರು ಮಾಡ್ತಾರೆ ನೋಡ್ದ ಫೋನ್ ಮಾಡಿದ್ರೆ ಫೋನ್ ಅಟೆಂಡ್.
ಓಕೆ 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 ಇದು ಸ್ಯಾರಿ ನೇಮ್ ಎಲ್ಲ ಏನು ಸರ್ ಇದು?
ಮೇಡಮ್, ಎಲ್ಲ ಸೆಮಿ ಕಾಂಜೀವರಂ ಅಂತ.
ಕಾಂಜಿ ವರ್ಮ ಸರ್ ಇದು?
ಕಾಂಜೀವರಂ ಕಾಂಜೀವರಂ ಮೇಡಮ್.
ಹಾ ಓಕೆ.
ನೋಡಿ, ಇದು ಕಾಂಬಿನೇಷನ್ ನೋಡಿ ಹೇಗಿದೆ ಅಲ್ಲ, ಸೆಮಿ ಹಂಗ್ ಕಾಣಲ್ಲ, ಫುಲ್ ಕಾಂಜೀವರಂ ತರನೇ ಕಾಣುತ್ತೆ ಮೇಡಮ್.
ಬಟ್ ಇದ್ರ ನೋಡಿದ್ರೆ ಸರ್ ಸೆಮಿ ಹಂಗ್ ಕಾಣಿಸೋದೇ ಇಲ್ಲ.
ಆದ್ರೆ ನಾವು ಸೆಮಿ ಕಾಂಜೀವರಂ ಕೊಡ್ತಾ ಇದ್ದೀರಿ ಮೇಡಮ್.
ಹೌದೌದು, ಸೆಮಿ ಹಾ ಸೆಮಿ ಹಂಗ್ ಕಾಣೋದೇ ಇಲ್ಲ ಸರ್.
ಹಾ ನೋಡಿ, ಇದೇ ನಿಮ್ಗೆ ನಿಮ್ಗೆ ಪ್ಯೂರ್ ಅಲ್ಲಿ ತಗೊಂತೀನಿ ಅಂತ ಹೇಳಿದ್ರೆ ಕಾಂಜೀವರಂ ಅಲ್ಲಿ ಏನಿಲ್ಲ ಅಂದ್ರೆ ಎಂಟರಿಂದ ಹತ್ತು ಸಾವಿರ ರೂಪಾಯಿ ಆಗುತ್ತೆ ಸ್ಟಾರ್ಟಿಂಗ್ ರೆಂಟೇ ಮೇಡಮ್.
ಹಾ, ಸ್ಟಾರ್ಟಿಂಗ್ ರೇಟೆ. ಹಾ
ನಮ್ಮ ಹತ್ರ ಬಂದು ನಿಮ್ಗೆ three thousand five hundred madam.
ಹಾ ಇದು ಸೆಮಿ ಆಗಿರೋದ್ರಿಂದ ತ್ರೀ ತೌಸಂಡ್.
ಸೆಮಿ ಇದರಲ್ಲಿ ಸೇಮ್ ಕಾಂಬಿನೇಷನ್ ತಗೊಂತಾರೆ ಮೇಡಮ್.
ಹಾ
ನಿಮ್ಗೆ ಪ್ಯೂರ್ ಅಲ್ಲಿ ತಗೊಂಡಾಗ ಆ ಬೆಲೆ ಬರುತ್ತೆ.
ಹಾ ಹಾ ಓಕೆ, ಬಾರ್ಡ್ರ್ ಎಲ್ಲ ರಿಚ್ ಆಗಿದೆ.
ಸೆಮಿಯಲ್ಲಿ ನಮ್ಮ ಹತ್ರ ಆರ್ಡರ್ ಎಲ್ಲ ಫುಲ್ ರಿಚ್ ಮೇಡಮ್. ನೋಡಿ, ಈ ತರ ಕಾಂಬಿನೇಷನ್ಸ್ ಸಿಗಲ್ಲ, ಇದೆಲ್ಲ ರೇರ್ ಕಾಂಬಿನೇಷನ್ಸ್ ಮೇಡಮ್.
ಹಾ ಓಕೆ, ಗ್ರೀನ್ಗೆ
ನೋಡಿ, ಗ್ರೀನ್ಗೆ ನಿಮ್ಗೆ wine combinations, purple
wine wine. ಹಾ ಓಕೆ, ರಿಚ್ ಆಗಿದೆ ಸರ್ ಇದೆಲ್ಲ.
ಮೇಡಮ್. ನೋಡಿ, ಇನ್ನೊಂದು ನಿಮ್ಗೆ ಈ ತರ ಟಿಶ್ಯೂ ಮೇಡಮ್.
ಹಾಂ
ಇದು ಟಿಶ್ಯೂ ಅಲ್ಲಿ ಸೆಲ್ಫ್.
ಹಾಂ
ಇದು ಇವಾಗ ತುಂಬಾ ಟ್ರೆಂಡಿಂಗ್ ಅಲ್ಲಿ ಓಡ್ತಾ ಇದೆ ಇದು. ಈ ಸ್ಯಾರಿ ಏನ್ ಮಾಡ್ತಾರೆ, ಸೆಲ್ಫ್ ತಗೊಂಡು ಆಪೋಸಿಟ್ ಬ್ಲೌಸಸ್ ಮಾಡ್ಕೊಂತಾರೆ.
ಹಾಂ ಹಾಂ ಹೌದು ಹೌದು.
ಆದ್ರಿಂದ ನಾವು ನೋಡಿ ಈ ತರ ಕೊಟ್ಟಿದ್ವಿ ಮೇಡಮ್.
ಇದೆಲ್ಲ ಸ್ಟಾರ್ಟಿಂಗ್ ಎಷ್ಟು ಸರ್?
ಇದೆಲ್ಲ ನಿಮ್ಗೆ ಟೂ ನೈನ್ ಬರುತ್ತೆ ಮೇಡಮ್ ಮಾತ್ರ.
ಹಾಂ, two nine.
Two nine
Okay
two nine ಇದೆ ಮೇಡಮ್.
ಹಾಂ
ಇದರಲ್ಲಿ ನಮ್ಮ ಹತ್ರ ಕಮ್ಮಿದು ಇದೆ. ನಾವು ಸ್ವಲ್ಪ ಬೆಸ್ಟ್ ಕ್ವಾಲಿಟಿ ಕೊಡೋಣ ಅಂತ ನಾನು ಬೆಸ್ಟ್ ಕ್ವಾಲಿಟಿ ತೋರಿಸ್ತಾ ಇದ್ದೀನಿ ಮೇಡಮ್.
ಹಾಂ ಹಾಂ ಓಕೆ ಓಕೆ ಓಕೆ.
ನೋಡಿ, ಇದೆಲ್ಲ ಕಾಂಬಿನೇಷನ್ ಎಲ್ಲ ನಿಮ್ಗೆ ಯಾವ್ದು ಬೇಕಾದ್ರೂ ಮಾಡ್ಕೋಬಹುದು ಮೇಡಮ್.
ಇದು ಸ್ವಲ್ಪ ಅಂದ್ರೆ ನೋಡಕ್ಕೆ ಪ್ಯೂರ್ ಹಂಗೆ ಇದೆ ಸರ್ ಇದೆಲ್ಲ.
Madam hundred ಪರ್ಸೆಂಟ್ ಪ್ಯೂರ್ ತರಾನೇ ಇರುತ್ತೆ ಮೇಡಮ್.
ಹಾಂ ಓಕೆ
ಬೇಕಾದ್ರೆ ನೀವು ಶಾಪಿಗೆ ಬಂದ್ರೆ ಬೇಕಾದ್ರೆ ಪ್ಯೂರ್ ಮತ್ತೆ ನಾನು ಮಿಕ್ಸ್ ಎರಡು ತೋರಿಸ್ತೀನಿ. ಅವಾಗ ನೀವೇ ಕನ್ಫ್ಯೂಸ್ ಆಗ್ತೀರಿ, ಯಾವ್ದು ಪ್ಯೂರ್ ಇದೆ ಯಾವ್ದು ಮಿಕ್ಸ್ ಇದೆ ಅಂತ.
ಹಾಂ ಓಕೆ ಓಕೆ.
ನೋಡಿ, ಎಲ್ಲ ಯೂನಿಕ್ ಕಲರ್ಸ್ ಮೇಡಮ್, ಎಲ್ಲ ಫ್ಯಾನ್ಸಿ ಕಲರ್ಸ್.
ಹಾಂ
ಇದಕ್ಕೆ ಎನಿ ಒನ್ ಬ್ಲೌಸಸ್ ಹಾಕೊಬೋದು ಮೇಡಮ್ ಅವರು.
ಹಾಂ ಓಕೆ.
ಬೇಕಾದ್ರೆ ನಾನೇ ಮ್ಯಾಚ್ ಮಾಡ್ಕೊಡ್ತೀನಿ, ಮ್ಯಾಚ್ ಮಾಡ್ಕೊಡ್ತೀನಿ.
ನೀವೇ ಕೊಡ್ತೀರಾ ಮ್ಯಾಚ್ ಮಾಡಿ? ಹಾಂ
ಬ್ಲೌಸ್ ಅಂಗಡಿ ಇಲ್ಲೇ ಪಕ್ಕದಲ್ಲಿದೆ. ಇದಕ್ಕೆ ಯಾವ ತರ ಬ್ಲೌಸ್ ಹಾಕ್ಬೇಕಂತ ನಾನು ಬೇಕಾದ್ರೆ ಮಾಡ್ಕೊಡ್ತೀನಿ ನಿಮ್ಗೆ.
ಹಾಂ ಓಕೆ ಓಕೆ.
ನೋಡಿ, ಇದಕ್ಕೆ ಬ್ಲೌಸ್ಗೆ ಬಂದು ನೀವು ಬ್ಲ್ಯಾಕ್ ಹಾಕ್ಬೋದು, ಬಾಟ್ಲ್ ಗ್ರೀನು, ಡಾರ್ಕ್ ನೇವಿ ಬ್ಲೂ, ತುಂಬಾ ಹೈಲೈಟ್ ಕಾಣುತ್ತೆ ಮೇಡಮ್ ಈ ತರ ಸೆಲ್ಫ್ಗೆ.
ಹಾಂ ಹೌದು ಹೌದು ಸರ್.
ನೋಡಿ, ಇದನ್ನು ಅಷ್ಟೇ ತುಂಬಾ ಚೆನ್ನಾಗಿ ಕೊಟ್ಟಿದ್ದಾರೆ. ಇದು ಬಂದು ಕಾಂಜೀವರಂ ಅಲ್ಲಿ ಸೇಮ್ ಡಿಸೈನ್ಸ್ ಇದೆ ಮೇಡಮ್.
ಹಾಂ
ಅದ್ ಬೇಕಾದ್ರೆ ತೋರಿಸ್ತೀನಿ. ಇದು ನೋಡಿ, ನಮ್ಮ ಹತ್ರ ಬಂದು two thousand nine hundred rupees ಇದಕ್ಕೆ.
ಹಾಂ ಇದಕ್ಕೆ ಹ್ಞೂ
ನೋಡಿ, ಅದರಲ್ಲಿ ನೆಕ್ಸ್ಟ್ ನಿಮ್ಗೆ ಬಂದು ನಿಮ್ಗೆ ಕಾಂಟ್ರಾಸ್ಟ್. ಸರ್ ನನ್ಗೆ ಸೆಲ್ಫ್ ಬೇಡ, ಕಾಂಟ್ರಾಸ್ಟ್ ಬೇಕಂದ್ರೆ ಕಾಂಟ್ರಾಸ್ಟ್ ಇರೋದು ಕೊಡ್ತೀನಿ.
ಹಾಂ
ಕಾಂಟ್ರಾಸ್ಟ್ ಒಂದ್ ಸ್ವಲ್ಪ ಪ್ರೈಸ್ ಪ್ಲಸ್ ಆಗುತ್ತೆ ಮೇಡಮ್.
ಯೂನಿಕ್ ಕಲರ್ ಇದೆ ಸರ್ ಇದು.
ಯೂನಿಕ್ ಕಲರ್ಸ್ ಮೇಡಮ್, ಕಾಂಬಿನೇಷನ್ ಎಲ್ಲ ತುಂಬಾ ಚೆನ್ನಾಗಿರೋದು ಕೊಡ್ತೀನಿ ಮೇಡಮ್.
ಇದೆಲ್ಲ ಪ್ರೈಸಸ್ ಎಷ್ಟಾಗುತ್ತೆ ಸರ್ ಇದು?
ಇದೆಲ್ಲ ಬಂದು ನಿಮ್ಗೆ three thousand eight hundred rupees madam.
ಹಾಂ ಇದೆಲ್ಲ
ಹಾ madam, three thousand eight hundred.
ಹಾಂ
Combination ಎಲ್ಲ ಒಂದಕ್ಕಿಂತ ಒಂದು ತುಂಬಾ ಡಿಫ್ರೆಂಟ್ ಆಗಿರೋದು ಕೊಡ್ತೀನಿ ಮೇಡಮ್.
ಹಾಂ
ನೋಡಿ, ಯಾವ ತರ ಬಾಟ್ಲ್ ಗ್ರೀನ್ ಕಾಂಬಿನೇಷನ್ ಬೇಕಾ ನಿಮ್ಗೆ, ವೈನ್ ಕಾಂಬಿನೇಷನ್ಸ್ ಬೇಕಾ ನೋಡಿ, ಅದರಲ್ಲೇ ಲೈಟ್ ಕಾಂಬಿನೇಷನ್ಸ್ ಅದು ಬೇಕಾದ್ರೆ ನಮ್ಗೆ ಬ್ರೈಟ್ ಬೇಡ ಕಾಂಬಿನೇಷನ್ ಅಂದ್ರೆ ಲೈಟ್ ಕಾಂಬಿನೇಷನ್ ಕೊಡ್ತೀನಿ.
ಹ್ಞೂ ಎಸ್, ತುಂಬಾನೇ ಚೆನ್ನಾಗಿದೆ ಇದು ಅಷ್ಟೇ.
ನೋಡಿ, ಇದೆಲ್ಲ ಲೈಟ್ ಕಾಂಬಿನೇಷನ್ಸ್.
ಸೂಪರ್ ರಿಚ್ ಆಗಿದೆ ಸರ್ ಇದು ಸರ್.
ನೋಡಿ, ಇಲ್ಲಿ ಬಂದು ನಿಮ್ಗೆ ಪಿಕಾಕ್ಸ್ ಯಾವ ತರ ಕೊಟ್ಟಿದ್ದಾರೆ ನೋಡಿ ಮೇಡಮ್. ಸ್ವಲ್ಪ ದೊಡ್ಡ ಡಿಸೈನ್ ಅಲ್ಲ, ಸ್ಮಾಲ್ ಅಲ್ಲೇ ಪಿಕಾಕ್ಸ್ ಕೊಟ್ಟಿರೋದು ಮೇಡಮ್.
ಹಾಂ ಹೌದು ಸರ್, ಹೌದು ಹೌದು ಸರ್.
ಎಲ್ಲ ಇನ್ಕ್ಲೂಡಿಂಗ್ ನಿಮ್ಗೆ ಇದೆಲ್ಲ ವೀವಿಂಗ್ಸ್, ಪ್ರಿಂಟ್ ಯಾವ್ದು ಇಲ್ಲ ಮೇಡಮ್, ಎಲ್ಲ ವೀವಿಂಗ್ಸ್.
ಹಾಂ ಓ ಹ್ಞೂ ಓಕೆ.
ನೋಡಿ, ಈ ತರ ಗೋಲ್ಡನ್ ಕಾಂಬಿನೇಷನ್ಸ್ ಯಾವ ಇದ್ರಲ್ಲಿ ಇಲ್ಲ. ಈ ಗೋಲ್ಡನ್ ಕಾಂಬಿನೇಷನ್ ನಾವು ಮಾಡಿಸ್ತಿದ್ದೀರಿ ಮೇಡಮ್, ಆ ಓನ್ ಮ್ಯಾನುಫ್ಯಾಕ್ಚರ್.
ಹಾಂ, ಓನ್ ನೀವು ಮ್ಯಾನುಫ್ಯಾಕ್ಚರ್ ಮಾಡಿಸಿದ್ದೀರಾ? ಓಕೆ, ಎಷ್ಟು ರಿಚ್ ಆಗಿ ಕಾಣಿಸುತ್ತೆ ಸರ್ ಇದು.
ನೋಡಿ, ಈ ತರ ಗೋಲ್ಡನ್ ಕಾಂಬಿನೇಷನ್, ಗೋಲ್ಡ್ ಬ್ಲೌಸಸ್ ಮೇಡಮ್. ಎಲ್ಲಾ ಬ್ಲೌಸ್ ಇದೆ ನನ್ನ ಹತ್ರ ಅಂತ ಅನ್ಕೊಂಡ್ರೆ ನೋಡಿ, ಗೋಲ್ಡ್ ಬ್ಲೌಸ್ ತುಂಬಾ ರಿಚ್ ಲುಕ್ ಕೊಡುತ್ತೆ.
ಹಾಂ ಹಾಂ ಓಕೆ.
ಇದ್ರಲ್ಲೂ ಕಲರ್ ಸಿಗುತ್ತೆ ಗೋಲ್ಡನ್ ಅಲ್ಲಿ.
ಹಾಂ, ಬಟ್ ಇದು ಸ್ವಲ್ಪ ರಿಚ್ ಆಗಿದೆ ಸರ್ ಇದು.
ಹಾ ಮೇಡಮ್,
ಅಂದ್ರೆ ಈ ಕಾಂಬಿನೇಷನ್ ಬರಲ್ಲ, ಪಿಂಕ್ಗೆ ಗೋಲ್ಡ್ ಕಾಂಬಿನೇಷನ್ ಇದು.
ಬರ ಬರಲ್ಲ ಕಾಂಬಿನೇಷನ್ ರಿಯಲಿ ಬರಲ್ಲ.
ಹಾ ಓಕೆ.
ಅಂದ್ರೆ ನಿಮ್ಗೆ ಪಿಂಕ್ ಬರ್ತಾ ಇತ್ತು ನೋಡಿ, ಈ ತರ ಗೋಲ್ಡನ್ ಗೆ ಪಿಂಕ್ ಬರುತ್ತೆ.
ಹಾ ಓಕೆ ಓಕೆ.
ನಾನ್ ನಿಮಗೆ ಆಪೋಸಿಟ್ ಕೊಟ್ಟಿದ್ದೀನಿ
ಹಾ, ಜಸ್ಟ್ ಫಾರ್ ಚೇಂಜ್.
ನೋಡಿ ಚೇಂಜಸ್.
ಮತ್ತೆ ನಿಮ್ಗೆ ಲ್ಯಾವೆಂಡರ್ ಲ್ಯಾವೆಂಡರ್ ಸ್ಯಾರಿ ನೋಡಿದೀರಾ, ನಾವು ಬಾರ್ಡರ್ ಕೊಡ್ತಾ ಇದೀನಿ ಮೇಡಮ್, ಲ್ಯಾವೆಂಡರ್ ಬಾರ್ಡರ್ಸ್ ನೋಡಿ.
ಹೋ ಓಕೆ ಓಕೆ
ಗೋಲ್ಡನ್ಗೆ lavender combinations, combination ಮಾತ್ರ ಎಲ್ಲ ತುಂಬಾ ಡಿಫ್ರೆಂಟ್ ಆಗಿರೋ ಕಾಂಬಿನೇಷನ್ ಕೊಡ್ತೀರಿ ಮೇಡಮ್.
okay okay
ನನ್ನ ಹತ್ರ ಇದೆ ತುಂಬಾ. ಇದೇನ್ ನೋಡ್ತಾ ಇದೀರಾ ಮೇಡಮ್, ಇನ್ನ ಕಲೆಕ್ಷನ್ಸ್ ತುಂಬಾ ಇದೆ ಮೇಡಮ್.
ಬಟ್ ನೀವು ಶಾಪ್ಗೆ ಬಂದು ವಿಸಿಟ್ ಮಾಡಿದ್ರೆ ಹಾಂ ಹಾಂ ಓಕೆ, Purchase ಮಾಡಿ ಹೋಗ್ತೀರಾ.
ಶಾಪ್ ವಿಸಿಟ್ ಮಾಡಿದ್ರೆ ತುಂಬಾ ಕಲೆಕ್ಷನ್ಸ್ ಕೊಡ್ತೀನಿ. ನೀವು ಸ್ಯಾರಿ ಇದೆ ತಗೊಂಡೇ ಹೋಗ್ತೀರಾ, ಹಾಗೆ ಅಂತೂ ಹೋಗಲ್ಲ, ಪರ್ಚೇಸ್ ಮಾಡಿನೇ ಹೋಗ್ತೀರಾ. ಯಾಕಂದ್ರೆ ಅಷ್ಟು ಕಲೆಕ್ಷನ್ಸ್ ಇದೆ ಮೇಡಮ್.
ಓಕೆ ಓಕೆ, ಹಾಂ ಓಕೆ,
ನೋಡಿ ಇದೇಗಿದೆ ನೋಡಿ, ಇದು ಬಂದು ನಿಮ್ಗೆ ಚಿಟ್ಟೆ ಕೊಟ್ಟಿದ್ದೀರಿ, ಬಟರ್ಫ್ಲೈ ನಿಮ್ಗೆ ಬಾಟ್ಲ್ ಗ್ರೀನ್ ಕಾಂಬಿನೇಷನ್ಸ್.
ಹಾಂ ಹಾಂ ಬಟರ್ಫ್ಲೈ. ಹಾಂ
ಇದರಲ್ಲಿ ಬೇಕಾದ್ರೆ ಒಂದು ಟೆನ್ ಕಲರ್ಸ್ ಕೊಡ್ತೀರಿ ಮೇಡಮ್.
ಹಾಂ ಹಾಂ ಇದರಲ್ಲಿ ಹಾಂ
ಆ ತರ ಕಲೆಕ್ಷನ್ಸ್ ಗಳಿದೆ ನೋಡಿ. ಕಂಪ್ಲೀಟ್ ಗೋಲ್ಡನ್ ಸ್ಯಾರಿ ಕೇಳ್ತಾರಲ್ಲ, ಇದು ನಮ್ದು ನಮ್ ಮಿಕ್ಸ್ ಅಲ್ಲೂ ಇದೆ, ಪ್ಲಸ್ ನಿಮ್ಗೆ ಪ್ಯೂರ್ ಅಲ್ಲೂ ಕೊಡ್ತೀನಿ ಮೇಡಮ್.
ಹಾಂ ಪ್ಯೂರೆಲ್ಲ ಏನು ಕಾಸ್ಟ್ ಆಗುತ್ತೆ ಸರ್?
ಮೇಡಮ್ ಪ್ಯೂರ್ ಎಲ್ಲ ನಾನು ನಮ್ಮ ಹತ್ರ ಬಂದು ನಿಮ್ಗೆ ಹನ್ನೊಂದು ಹನ್ನೆರಡು ಹನ್ನೆರಡು ಸಾವಿರಕ್ಕೆಲ್ಲ ಬಂದ್ಬಿಡ್ತೈತೆ.
ಪ್ಯೂರಲ್ಲಿ?
ಹಾ ಮೇಡಮ್, ಗೋಲ್ಡನ್ ಕಲರೇ ಕೊಡ್ತೀನಿ ಮೇಡಮ್.
ಹಾಂ ಹಾಂ
ಗೋಲ್ಡನ್ಗೆ ಕಾಂಟ್ರಾಸ್ಟ್ ಬೇಕಾದ್ರೂ ಕೊಡ್ತೀನಿ, ನಿಮ್ಗೆ ಸೆಲ್ಫ್ ಬೇಕಾದ್ರೂ ಕೊಡ್ತೀನಿ ಮೇಡಮ್.
ಹ್ಞೂ ಹಾಂ ಓಕೆ ಓಕೆ ಹಾಂ ನೋಡಿ ಎಷ್ಟು ಚೆನ್ನಾಗಿದೆ ಅಂದ್ರೆ ಇದು ಸ್ಯಾರೀಸು ನಿಜವಾಗ್ಲೂ ತುಂಬಾನೇ ಚೆನ್ನಾಗಿದೆ.
ಸೆಲ್ಫ್ನು ಇದೆ, ಕಾಂಟ್ರಾಸ್ಟ್ ಇದೆ ಮೇಡಮ್.
ಇದೆಲ್ಲ two two point five three point five ಅಲ್ಲಿ ಇದೆ ಫ್ರೆಂಡ್ಸ್. ಇದು ಇದು ಸೆಮಿ ತರ ಕಾಣೋದೇ ಇಲ್ಲ, ಇದು ನಿಜವಾಗ್ಲೂ ಪ್ಯೂರ್ ತರನೇ ಕಾಣಿಸುತ್ತೆ. ನೋಡಿ ಎಷ್ಟು ರಿಚ್ ಲುಕ್ ಕೊಡುತ್ತೆ. ಆ, ಮತ್ತೆ ವೇರ್ ಮಾಡಿದ್ರು ಅಷ್ಟೇ ನೋಡಿ ಎಷ್ಟು ಗ್ರ್ಯಾಂಡ್ ಆಗಿ ಕಾಣಿಸುತ್ತೆ ಅಂದ್ರೆ ನಿಜವಾಗ್ಲೂ ನನ್ಗೇನೆ ತುಂಬಾನೇ ಇಷ್ಟ ಆಯ್ತು ಒಪ್ಲಿದು. ಎಷ್ಟು ಚೆನ್ನಾಗಿದೆ, ಎಷ್ಟು ವಿಡಿಯೋಸ್ಗೆಲ್ಲ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಆ ಇದ್ರ ಮುಂದೆ ನಿಜವಾಗ್ಲೂ ಆ ಪ್ಯೂರೇ ಏನು ಅಂದ್ರೆ ಪ್ಯೂರಿಟಿ ಅಲ್ಲ ಅನ್ನೋದು ಗೊತ್ತಾಗೋದೇ ಇಲ್ಲ. ಆ ನಾನೀಗ ನೆಕ್ಸ್ಟ್ ವೇರ್ ಮಾಡೋದು ಆ ಫ್ರೆಂಡ್ಸ್ ಇದೆಲ್ಲ ಆ, ಇದು ಪ್ಯೂರ್.
ಮೇಡಮ್ ನೋಡಿ, ಫಸ್ಟ್ ಒನ್ ನಿಮ್ಗೆ ಏನು ಮಿಕ್ಸ್ ನೋಡಿದ್ರಿ, ಇವಾಗ ಹಂಡ್ರೆಡ್ ಪರ್ಸೆಂಟ್ ಪ್ಯೂರ್ ಇರೋ ಸ್ಯಾರಿ ಮೇಡಮ್.
ಹಾಂ
ಮತ್ತೆ ನಿಮ್ಗೆ ಇದು ಬಂದು ನೋಡಿ ಎಲ್ಲ ಯೂನಿಕ್ ಡಿಸೈನ್ಸ್ ಮೇಡಮ್. ಎಲ್ಲ ನಿಮ್ಗೆ ಡಿಸೈನ್ಸ್ ಬಂದು ಕಾಂಬಿನೇಷನ್ಸ್ ಬಂದು ಎಲ್ಲ ಯೂನಿಕ್ ಆಗಿರುತ್ತೆ, ಎಲ್ಲಿಯೂ ಸಿಗಲ್ಲ ಈ ತರ ಕಾಂಬಿನೇಷನ್ಸ್ಗಳು ಅಂತ ನಮ್ಮ ಸುಮಂಗಲಿಯಲ್ಲಿ ಮಾತ್ರನೇ ಸಿಗೋದು ಮೇಡಮ್.
ಹಾಂ ಓಕೆ ಹಾಂ ಓಕೆ ಹಾಂ ಓಕೆ ಹಾಂ ಓಕೆ
ನೋಡಿ ಇದೆಲ್ಲ ನಮ್ದೇ ಓನ್ ಪ್ರಾಡಕ್ಟ್. ನೋಡಿ ಕಾಂಬಿನೇಷನ್ ಒಂದಿಂದ ಒಂದು ನಿಮ್ಗೆ ಯಾವ ತರ ಕಾಣ್ತಾ ಇದೆ ನೋಡಿ, ಎಲ್ಲ ಡಿಫ್ರೆಂಟ್ ಕಾಂಬಿನೇಷನ್ಸ್ ಇರೋದು ಮೇಡಮ್ ನಮ್ಮ ಹತ್ರ.
ಓಕೆ ಓಕೆ. ಇದು ಪರ್ಪಲ್ ಬರುತ್ತಲ್ಲ, ವೈನ್ ಕಲರ್, ಇದು
ಮೇಡಮ್ ವೈ ಹಾ ಮೇಡಮ್ ಮೇಡಮ್ ಇದು ಬಂದು ನಿಮ್ಗೆ wine, dark wine madam. ಇದು ಬ್ಲೌಸ್ ವೈನ್ ನೋಡಿ, ಕಾಮ್ ಗೋಲ್ಡ್ಗೆ ವೈನ್ ಕಾಂಬಿನೇಷನ್ಸ್ ನೋಡಿ.
Blouse wine ಬರುತ್ತೆ, ಗೋಲ್ಡ್ಗೆ ವೈನ್ ಬರುತ್ತೆ. ಹಾ ಓಕೆ,
ಅದ್ರಲ್ಲೇ ಸಿಲ್ವರ್ ಬೇಕು ಅಂತ ಹೇಳಿದ್ರೆ, ಗೋಲ್ಡ್ ಬೇಡ ಸರ್ ನನ್ಗೊಂದ್ ಸ್ವಲ್ಪ ಯೂನಿಕ್ ಆಗಿ ಫ್ಯಾನ್ಸಿ ಆಗಿರ್ಬೇಕಾದ್ರೆ ಸಿಲ್ವರ್ ಕಾಂಬಿನೇಷನ್ ನೋಡಿ.
ಸಿಲ್ವರ್ ಅಂಡ್ ಪರ್ಪಲ್ಗೆ ಬ್ಲೂಗೆ.
ಬ್ಲೂಗೆ ಪರ್ಪಲ್ ಎಲ್ಲೂ ಕಾಂಬಿನೇಷನ್ಸ್ ಡಿಫ್ರೆಂಟ್ ಕಾಂಬಿನೇಷನ್ಸ್ ಮೇಡಮ್ ಇದೆಲ್ಲ.
ಹಾ ಓಕೆ.
ನೋಡಿ ಈ ತರ ಬ್ಲೌಸ್ ನೋಡಿ ಕಾಂಟ್ರಾಸ್ಟ್ ಮೇಡಮ್.
ಇದು ಸ್ಟಾರ್ಟಿಂಗ್ ಪ್ರೈಸ್ ಎಷ್ಟು ಸರ್ ಇದು?
ನಮ್ಮ ಹತ್ರ ಪ್ಯೂರ್ ಅಲ್ಲಿ ಬಂದು ಸ್ಟಾರ್ಟಿಂಗ್ ಪ್ರೈಸ್ ಬಂದು ಫೈವ್ ತೌಸಂಡ್ ಇಂದ ಕೊಡ್ತೀರಿ ಮೇಡಮ್.
ಹಾ
ಫೈವ್ ತೌಸಂಡ್ ಇಂದ ಅಪ್ ಟು ನಮ್ಮ ಹತ್ರ ಹದಿನೈದು ಸಾವಿರ ರೂಪಾಯಿ ಗಂಟನೂ ಇದೆ.
Pure.
Pure hundred percent pure ಕೊಡ್ತೀರಿ, ಸಿಲ್ಕ್ ಮಾರ್ಕ್ ಕೊಡ್ತೀರಿ ಮೇಡಮ್.
ಹಾ ಓಕೆ ಓಕೆ
ಸಿಲ್ಕ್ ಮಾರ್ಕ್ ಇದ್ರೆ ಮಾತ್ರ ತಗೊಳ್ಳಿ.
ಹಾ ಓಕೆ.
ಹಾ ಮೇಡಮ್, ಅಷ್ಟು ಪ್ಯೂರ್.
ಫೈವ್ ತೌಸಂಡ್ ಇಂದ ಸ್ಟಾರ್ಟ್ ಆಗುತ್ತೆ.
ಹಾ ಫೈವ್ ತೌಸಂಡ್ ಇಂದ ಸ್ಟಾರ್ಟ್ ಆಗುತ್ತೆ ಪ್ಯೂರ್, ಹಂಡ್ರೆಡ್ ಪರ್ಸೆಂಟ್ ಪ್ಯೂರ್ ಇರೋದೆ. ಸಿಲ್ಕ್ ಮಾರ್ಕ್ ಇದು ಇತ್ತೀಚೆ ಸಿಲ್ಕ್ ಮಾರ್ಕ್ ಕೊಡ್ತಾ ಇದ್ದೀನಿ.
ಹಾ ಹಾ
ನೋಡಿ ಕಾಂಬಿನೇಷನ್ಸ್ ನೋಡಿ ಹೇಗಿದೆ ನೋಡಿ ಮೇಡಮ್, ಎಲ್ಲ ಡಿಫ್ರೆಂಟ್.
ಹಾ, ಬ್ಲೂಗೆ
ಬ್ಲೂಗೆ ನೋಡಿ ಈ ತರ ರಾಮ ಗ್ರೀನ್ ಕಾಂಬಿನೇಷನ್ಸ್ ನೋಡಿ.
ಸೂಪರ್ ಆಗಿದೆ ಇದು.
ಇದು ಬಾಟ್ಲು ಗ್ರೀನ್ಗೆ ಗ್ರೇ ಕಾಂಬಿನೇಷನ್ಸ್ ಮೇಡಮ್, ರೇರ್ ಸಿಗೋದು ಬಾಟ್ಲು ಗ್ರೀನ್ಗೆ.
ಹಾ ಹಾ ಹಾ
ಆಲ್ಮೋಸ್ಟ್ ಮೆರೂನು ಪಿಂಕ್ ಆ ತರ ಎಲ್ಲ ಕಾಂಬಿನೇಷನ್ ಇರುತ್ತೆ ನೋಡಿ.
ಹಾ ಹಾ
ಈ ಬಾಟ್ಲು ಗ್ರೀನ್ಗೆ ಗ್ರೇ ಕಾಂಬಿನೇಷನ್ಸ್ ಇದೆ ಮೇಡಮ್ ನೋಡಿ, ಡಿಫ್ರೆಂಟ್ ಆಗಿದೆ ಕಾಂಬಿನೇಷನ್ಸ್
ಹಾ ಓಕೆ ಓಕೆ ಮಾಡ್ತೀನಿ.
ನೋಡಿ. ಅದ್ರಲ್ಲಿ ನೋಡಿ ಇದು ಕಾಂಬಿನೇಷನ್ ನೋಡಿ ಮೇಡಮ್. ಇದ್ರಲ್ಲೆಲ್ಲ ಕಲರ್ಸ್ ಅಂದ್ರೆ ನಿಮ್ಗೆ ಏನಂದ್ರೆ ಇವಾಗ ಕೊಡ್ತಾ ಇರೋದೆಲ್ಲ ಶಾಂಪಲ್ಸ್. ನಿಮ್ಗೆ ಇದ್ರಲ್ಲೆಲ್ಲ ಕಾಂಜೀವರಂ ಅಲ್ಲಿ ಒಂದರಿಂದ ಎರಡು ಕಲರ್ಸ್ ಇಲ್ಲ ತ್ರೀ ಕಲರ್ಸ್ ಆದ್ರೂ ಕೊಟ್ಟೆ ಕೊಡ್ತೀನಿ ನಾನು.
ಹಾ ಓಕೆ ಓಕೆ
ಎಲ್ಲ ಹಂಡ್ರೆಡ್ ಪರ್ಸೆಂಟ್ ಪ್ಯೂರ್ ಇದೆ ಮೇಡಮ್.
ಹಾ
ಇನ್ನೊಂದೇನಂದ್ರೆ ನೋಡಿ, ನಮ್ಮ ಹತ್ರ ಬಂದು ಧಾರೆಗೆ ಪ್ಯೂರ್ ಅಲ್ಲೇ ತಗೊಬೇಕು ಅಂತ ಇದ್ದವರು ಖಂಡಿತ ಇಲ್ಲಿಗೆ ಬನ್ನಿ.
ಹಾ
ನನ್ನ ಹತ್ರ ಪ್ಯೂರ್ ಅಲ್ಲಿ ಎಲ್ಲಾ ತರ ಕಾಂಬಿನೇಷನ್ಸ್ ಕೊಡ್ತೀನಿ.
ಇದು ಸ್ಟಾರ್ಟಿಂಗ್ ಸರ್, ಇದು ಧಾರೆ
ಅದೇ ಧಾರೆಗೆ ಮೇಡಮ್, ಧಾರೆಗೂ ಅಷ್ಟೇ ನಿಮ್ಗೆ eight thousand nine thousand ten thousand ಗಂಟಾನು ಇದೆ ಪ್ಯೂರ್ ಅಲ್ಲಿ.
ಹಾ ಓಕೆ.
ಹಾ ಮೇಡಮ್ ನೋಡಿ, ಎಲ್ಲ ಹಂಡ್ರೆಡ್ ಹೋಲ್ಸೇಲ್ ಪ್ರೈಸ್ ಅಲ್ಲೇ ಕೊಡ್ತೀನಿ ಬನ್ನಿ ಮೇಡಮ್.
ಹೋಲ್ಸೇಲ್ ಪ್ರೈಸ್ ಅಲ್ಲಿ ಕೊಡ್ತೀರಾ? ಹಾ ಓಕೆ
ನೋಡಿ ಧಾರೆಗೆ ನಿಮ್ಗೆ ಕ್ರೀಮ್ ಅಲ್ಲಿ ಹುಡುಕ್ತಾ ಇದ್ರೆ ಎಲ್ಲಾ ತರ ಬಲ್ಕ್ ಅಲ್ಲೂ ಕೊಡ್ತೀರಿ ಬನ್ನಿ ಮೇಡಮ್.
ಸರ್, ಬಲ್ಕ್ ಬಲ್ಕ್ ಅಲ್ಲಿ ಕೊಡ್ತೀರಾ?
ನಮ್ಮ ಹತ್ರ ಎಲ್ಲ ಹೋಲ್ಸೇಲ್ ರೇಟ್, ಹೋಲ್ಸೇಲ್ ಶಾಪು.
ಹಾ ಓಕೆ ಓಕೆ.
ನಮ್ಮ ಹತ್ರ ಬಂದು ನಿಮಗೆ ಏಟ್ ಫಿಫ್ಟಿಯಿಂದಾನು ಸ್ಟಾರ್ಟಿಂಗ್ ಇದೆ ಬನ್ನಿ ಮೇಡಮ್ ನಮ್ಮ ಹತ್ರ.
ಹ್ಮ್ ಓಕೆ ಓಕೆ
ನೋಡಿ ಕ್ರೀಮಲ್ಲಿ ನಿಮ್ಮ ನಮ್ಮ ಹತ್ರ ತುಂಬಾ ಕಲೆಕ್ಷನ್ಸ್ ಗಳಿದೆ.
ಹಾ
ನಿಮ್ಗೆ ಯಾವ ತರ ಬಾರ್ಡರ್ ಬೇಕು ಕ್ರೀಮಲ್ಲಿ ಹೇಳಿ ನಾನು ಕೊಡ್ತೀನಿ ಮೇಡಮ್. ನೋಡಿ ಎಲ್ಲಾ ತರ ಬಾರ್ಡರ್ಸ್ ಇದೆ ನೋಡಿ.
ಓಕೆ. ಹ್ಮ್
ಅದ್ರಲ್ಲಿ ಲಾಂಗ್ ಬಾರ್ಡರ್ಸ್ ಬೇಕು, ಒಂದ್ ಸ್ವಲ್ಪ ಫ್ಯಾನ್ಸಿ ಆಗಿರ್ಬೇಕಾದ್ರೆ ನೋಡಿ ಇದು ಲಾಂಗ್ ಬಾರ್ಡರ್ಸ್ ಇರುತ್ತೆ.
ಹ್ಮ್ ಅದೇ ಕೆಳಗಡೆ ಲಾಂಗ್ ಬರುತ್ತೆ, ಮೇಲ್ಗಡೆ ಸ್ಮಾಲ್ ಬರುತ್ತೆ.
ಮತ್ತೆ ಬುಟ್ಟ ನೋಡಿ ನಿಮ್ಗೆ ಫ್ಲವರ್ ಸಖತ್. ಹಾ ಮೇಡಮ್ ಶಾರ್ಟ್ ಬರುತ್ತೆ ಮೇಡಮ್, ಡಿಫ್ರೆಂಟ್.
ಹಾ ಓಕೆ. ಹಾ
ಮತ್ತೆ ಇದು ನೋಡಿ ನಿಮ್ಗೆ ಲಕ್ಷ ಬುಟ್ಟ ಅಂತ ಮೇಡಮ್. ಇದು ಇವಾಗ ಟ್ರೆಂಡ್ ಇದೆ ತಿರ್ಗಾ, ಯಾಕಂದ್ರೆ ಹೋಲ್ಡೆ ಆಯ್ತು ಆದ್ರೆ ತಿರ್ಗಾ ಇವಾಗ ಕೇಳ್ತಾರೆ ಕಸ್ಟಮರ್, ಸರ್ ನನಗೆ ಬ್ರೊಕೆಟ್ಸ್ ಬೇಡ, ಟಿಶ್ಯೂ ಬೇಡ, ಈ ತರ ರಿಚ್ ಆಗಿರ್ಲಿ ಅಂತ ಹೇಳಿದ್ರೆ ಅಲ್ಲಲ್ಲಿ ಡಾಟ್ಸ್ ಮೇಡಮ್.
ಹಾ ಅದೇ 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 ಬ್ರೊಕೆಟ್ ತಗೊಂಡು ಸ್ವಲ್ಪ ಇದಾಗಿರೋರು ಈ ತರ ತಗೋಬಹುದು.
ಆ ಈ ತರ ತಗೋಬಹುದು ನೋಡಿ. ಫುಲ್ ಸ್ಯಾಟಿಂಗ್ ಇಂದ ಎಂಡ್ ವರ್ಗು ನಿಮ್ಗೆ ಫ್ಲವರ್ ಬರುತ್ತೆ ಮೇಡಮ್,
ಹಾ ಓಕೆ. ಹಾ ಓಕೆ ಓಕೆ. ರಿಚ್ ಆಗಿ ಕಾಣಿಸುತ್ತೆ ಅದು.
ರಿಚ್ ಆಗಿ ಕಾಣುತ್ತೆ ಮೇಡಮ್.
ಹಾ
ನೋಡಿ ಅದರಲ್ಲಿ ಟೂ ಕಲರ್ಸ್ ಇದೆ, ಒಂದು ಬಾಟಲ್ ಗ್ರೀನು, ಒಂದು ವೈನ್.
ಗ್ರೀನ್ ಅದ.
ಹಾ ಮೇಡಮ್ ಗ್ರೀನ್ ಒಂದಿದೆ, ಬಾಟಲ್ ಗ್ರೀನ್ ಒಂದಿದೆ, ಮತ್ತೆ ವೈನ್ ಒಂದಿದೆ, ಟೂ ಕಲರ್ಸ್.
ಹಾ ಹಾ ಓಕೆ ಓಕೆ.
ಮತ್ತೆ ನಮ್ಮ ಹತ್ರ ಇನ್ನ ತುಂಬಾ ಕಲೆಕ್ಷನ್ಸ್ ಗಳಿದೆ ಮೇಡಮ್.
ನೀವು ಶಾಪ್ಗೆ ಬಂದು ವಿಸಿಟ್ ಮಾಡಿದ್ರೆ
ವಿಸಿಟ್ ಮಾಡಿದ್ರೆ ನಿಮ್ಗೆ ಇನ್ನ ಕಲೆಕ್ಷನ್ ಸಿಗುತ್ತೆ. ಇಲ್ಲಿ ನೀವು ಏನು ವಾವ್ ಅಂತ ಹೇಳ್ತಾ ಇದೀರೋ, ಅಂಗಡಿಗೆ ಬಂದ್ರೆ ಇನ್ನ ತುಂಬಾ ಚೆನ್ನಾಗಿ ಕಾಣುತ್ತೆ, ತುಂಬಾ ವೆರೈಟೀಸ್ ಸಿಗುತ್ತೆ ನಿಮ್ಗೆ.
ಓಕೆ ಓಕೆ ಓಕೆ.
ನಮ್ದು ಬಂದು ಸುಮಂಗಲಿ ಸಿಲ್ಕ್ ಅಂತ ಚಿಕ್ಕಪೇಟಲ್ಲಿ ಇರೋದು ಮೇಡಮ್.
ಹಾ ಹಾ
ಕಲಮಂದಿರ್ ಆಪೋಸಿಟ್ ರೋಡ್ ಅಲ್ಲಿ ಇದೆ. ನಮ್ದು ಹೋಲ್ಸೇಲ್ ಶಾಪ್ಸ್ ಮೇಡಮ್.
ಹಾ
ನಮ್ಮ ಹತ್ರ ಬಂದು ನಮಗೆ ಫೈವ್ ಹಂಡ್ರೆಡ್ ರುಪೀಸ್ ಇಂದಾನು ಸ್ಯಾರೀಸ್ ಸಿಗ್ತವೆ. ನಮ್ದು ಇಲ್ಲಿ ಒಳಗಡೆ ಇರೋದ್ರಿಂದ ನಮ್ದು ಹೋಲ್ಸೇಲ್ ಆಗಿ ಕೊಡ್ತೀವಿ ಮೇಡಮ್.
ಹಾ ಓಕೆ. ಹಾ ಓಕೆ.
ನಮ್ದು ರಿಟೇಲ್ ಪ್ರೈಸ್ ಇಲ್ಲ, ಹೋಲ್ಸೇಲ್ ಪ್ರೈಸ್ ಆಗಿರುತ್ತೆ.
ಹಾ
ನೀವು ಒಂದ್ ಪೀಸ್ ತಗೊಂಡ್ರೆ ಹೋಲ್ಸೇಲ್ ರೇಟ್ ಹಾಕೊಡ್ತೀರಿ, ಟೆನ್ ಪೀಸ್ ತಗೊಂಡ್ರೆ ಹೋಲ್ಸೇಲ್ ರೇಟ್ ಅಲ್ಲೇ ಹಾಕೊಡ್ತೀರಿ ಮೇಡಮ್.
ಹಾ ಓಕೆ.
ಬಂದು ವಿಸಿಟ್ ಮಾಡಿ ಮೇಡಮ್ ನಮ್ ಶಾಪ್ ನ.
ಹಾ ಓಕೆ.
ಮೇಡಮ್, ಈ ಯೂಟ್ಯೂಬ್ ನೋಡ್ಕೊಂಡ್ ಬಂದಿರೋರ್ಗೆ five percent ten percent discount ಕೊಡ್ತೀರಿ ಮೇಡಮ್. ಈ ಯೂಟ್ಯೂಬ್ ನೋಡ್ಕೊಂಡು ಬರೋರ್ಗೆ ವಿಡಿಯೋ ನೋಡಿ ತೋರಿಸ್ಬೇಕು ನಮ್ಗೆ.
ವಿಡಿಯೋ ತೋರ್ಸು.
ತೋರಿಸಿದಾಗ ನಾನು ಡಿಸ್ಕೌಂಟ್ ಕೊಡ್ತೀನಿ, extra discount madam.
Five thousand ಇಂದ ಟ್ವೆಲ್ ತೌಸಂಡ್ ವರೆಗೂ ತೋರಿಸ್ತಾ ಇರೋದು ಸ್ಯಾರಿ ಫ್ರೆಂಡ್ಸ್ ಇದು. ನಾನು ನೋಡಿ, ಇದು ಯೆಲ್ಲೋ ಕಲರ್ ಕಲರ್ಗೆ ಡಾರ್ಕ್ ನೀಲಿ ಕಲರ್ ಬ್ಲೌಸ್ ಬಂದಿದೆ. ತುಂಬಾ ರಿಚ್ ಆಗಿ ಕಾಣಿಸುತ್ತೆ ಫ್ರೆಂಡ್ಸ್ ಇದು ವೇರ್ ಮಾಡಿದ್ರೆ. ಹಾಗೆ ಇನ್ನೊಂದು ಇದು ಬ್ಲೂಗೆ ಪರ್ಪಲ್ ಕಲರ್ ಬಂದಿದೆ ನೋಡಿ, ಅದರದ್ದು ಬ್ಲೌಸ್ ಪರ್ಪಲ್ ಬಂದಿದೆ. ತುಂಬಾನೇ ರಿಚ್ ಆಗಿ ಕಾಣಿಸುತ್ತೆ ಫ್ರೆಂಡ್ಸ್. ಇದು ಬ್ಲೌಸ್ ಎಲ್ಲ ಸ್ಟಿಚ್ ಮಾಡಿ ವೇರ್ ಮಾಡಿದ್ರಂತೂ ಸೂಪರ್ ಆಗಿ ಕಾಣಿಸುತ್ತೆ ಸ್ಯಾರಿ. ಹಾಗೆ ಇದು ಗ್ರೀನ್ಗೆ ಸಿಲ್ವರ್ ಕಲರ್ ಬಂದಿದೆ ಕಾಂಬಿನೇಷನ್ ಆಗಿ. ಇದೊಂಥರ ಡಿಫ್ರೆಂಟ್ ಕಾಂಬಿನೇಷನ್ ಬಂದಿದೆ ಫ್ರೆಂಡ್ಸ್ ಗ್ರೀನ್ಗೆ. ಸಾಮಾನ್ಯ ಗ್ರೀನ್ಗೆ ಪಿಂಕ್ ಬರುತ್ತೆ, ರೆಡ್ ಬರುತ್ತೆ, ಬಟ್ ಈ ಸಿಲ್ವರ್ ಕಲರು ಡಿಫ್ರೆಂಟ್ ಆಗಿದೆ. ನಿಮಗೆ ಈ ವ್ಲಾಗ್ ಇಷ್ಟ ಆದರೆ ಒಂದು ಲೈಕ್ ಶೇರ್ ಮಾಡಿ. ನಾನು ನಿಮಗೆ ನೆಕ್ಸ್ಟ್ ನಮಗೆ ಸಪೋರ್ಟ್ ಮಾಡ್ತೀರಿ ಫ್ರೆಂಡ್ಸ್.
ಹೀಗೆ ನಮಗೆ.
ನಿಮಗೆ ಈ ವ್ಲಾಗ್ ಇಷ್ಟ ಆದರೆ ಒಂದು ಲೈಕ್ ಶೇರ್ ಮಾಡಿ. ನಾನು ನಿಮಗೆ ನೆಕ್ಸ್ಟ್ ವ್ಲಾಗ್ ಸಿಗ್ತೀನಿ.